ತುಂಬಾ ಮನುಷ್ಯ ತರ ತುಂಬಾ ಕೆಲಸ ಮಾಡ್ತಾ ಇತ್ತು, ಎಲ್ಲೂ ಪರಿಹಾರ ಸಿಕ್ಬಾರ್ದು ಅಂತ. ತಿಂಗಳಲ್ಲಿ ಏನಿಲ್ಲ ಅಂದ್ರೂ ಒಂದು ಒಂದ್ ವಾರ ಅಡ್ಮಿಟ್ ಆಗ್ಬಿಡೋರು. ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬಂದಾಗ ಲೋ ಬಿ ಪಿ ಆಗ್ಬಿಟ್ಟು ಅವರು ಆಮೇಲೆ ಇದೊಂದು ಹೊರಗಡೆ ಆಗ್ಬಿಟ್ಟು ಸುಸ್ತಾಗಿ ಅಡ್ಮಿಟ್ ಆಗ್ಬಿಡೋರು. ಮಿನಿಮಮ್ ಹೋದ್ರೆ ಏನಿಲ್ಲ ಅದು ಒಂದ್ ವಾರ ಇದಾಗ ಆಸ್ಪತ್ರೆಯಲ್ಲಿ ಇದಾಗ್ಬಿಡೋದು.
ಯಾವ ಯಾವಾಗಿಂದ ಹೋಗ್ತಾಯಿಲ್ಲ, ಹೋಗ್ತಾನೆ ಇದ್ದೆ ಸಮಯ ಹೋಗ್ತಾನೆ ಇದ್ದೀನಿ.
ಹ್ಞೂ
ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾಳೆ ಅಮ್ಮನ.
ಓಕೆ.
ಫುಲ್ ಅಂದ್ರೆ ಹಂಗೆ ಹಿಂಗೆ ಆಗಿಲ್ಲ, ಅಷ್ಟು ಮಟ್ಟ ಇನ್ನು ಇಟ್ಕೊಂಡು ಹೋಗ್ಬೇಕು ಕೈಯಲ್ಲಿ.
ಹ್ಞೂ
ಆಮೇಲೆ ಒಂದೇ ಒಂದು ನಿಂಬೆಹಣ್ಣು ಹೊರ ಮನ್ಸ್ಬಿಟ್ಟು ಕೊಟ್ಟೆ, ಇಲ್ಲ ನಿಂತೋಗುತ್ತೆ, ನಿಂತೋದಾದ್ಮೇಲೆ ಕರ್ಕೊಂಬನ್ರಿ, ನಾನು ಏನಿದ್ರು ಅದು ರೆಡಿ ಮಾಡಿಕೊಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಹಾಗೆ ಅವ್ರು ಮಾಡ್ತಾ ಮಾಡ್ತಾನೆ ಅಮ್ಮನಿಗೆ ಅಲ್ಲೇ ಒಂಥರ ಮೈಯೇ ಒಂಥರ ಫ್ರೀ ಆಗೋಯ್ತು, ಬಾಡಿ ಎಲ್ಲ ಫ್ರೀ ಆಗೋಯ್ತು, ಮಕ್ಕದಲ್ಲಂತೂ ಕಳೆ ಬರೋದು ಸ್ಟಾರ್ಟ್.
ಹ್ಞೂ ನಮಸ್ಕಾರ ವೀಕ್ಷಕರೇ, ಮತ್ತೊಬ್ಬರು ಲೈನಲ್ಲಿದ್ದಾರೆ.
ನಮಸ್ಕಾರ ಸರ್.
ನಮಸ್ಕಾರ ಅರವಿಂದ್ ಸರ್.
ನಮಸ್ಕಾರ, ಆರಾಮಿದ್ದೀರಾ?
ಹಾ, ಆರಾಮಿದ್ದೀನಿ
ಆರಾಮ್. ಇದು ಒಂದು ಆತ್ಮದ ಸಮಸ್ಯೆ ನಿಮಗೆ ತೊಂದರೆ ಇತ್ತು ನಿಮ್ಮಲ್ಲಿ ಯಾರೋ ಒಬ್ಬರಿಗೆ ಅಂತ ಸೊ nagaraj ಅವರು ಹೇಳ್ತಾವ್ರೆ.
ಅವ್ರ ಅಕ್ಕ ಅವ್ರ ಅಕ್ಕ ಅವ್ರಿಗೆ
ಸರ್. ನಮ್ಮ ಸಿಸ್ಟರ್ಗೆ ತುಂಬಾ ದಿನದಿಂದ ಒಂದು ಆತ್ಮ ಸಮಸ್ಯೆ ಇತ್ತು.
ಹಾಂ ಹಾಂ
ತುಂಬಾ ಕಡೆ ಎಲ್ಲ ಓಡಾಡಿದ್ವಿ.
ಹ್ಞೂ
ಆ ಏನು ಅಂದ್ರೆ ಜೀವ ಹೋಗೋ ಪರಿಸ್ಥಿತಿಲಿ ಇದ್ರು. ಈಗ ಒಂದು ಸ್ವಲ್ಪ ದಿನದಲ್ಲೇ ಜೀವ ಹೋಗೋ ಪರಿಸ್ಥಿತಿಲಿ ಇದ್ರು.
ಓಕೆ. ಹಾಂ.
ಆ ಲಾಸ್ಟ್ ಮೂಮೆಂಟ್ ಅಲ್ಲಿ ನಾನು ವಿಡಿಯೋ ನೋಡಿ, ಆ ನಿಮ್ ವಿಡಿಯೋ ನೋಡಿ ನಾನು ಕರ್ಕೊಂಡು ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆ ಇನ್ನೇ ಅಂದ್ರೆ ಅವ್ರಿಗೆ ನಡಿಯಕ್ಕೂ ಆಗ್ತಿಲ್ಲ, ಏನು ತಿನ್ನಕ್ಕೂ ಆಗ್ತಾ ಇಲ್ಲ, ಉಸಿರಾಡಕ್ಕೆ ಆಗ್ತಿಲ್ಲ, ಮೇನು ಉಸಿರು ಕಟ್ತಾ ಇದೆ ಹಂಗೆ.
ಹ್ಞೂ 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 ಹ್ಞೂ
ಆಮೇಲೆ ಆ ಇವ್ರ ಹತ್ರ nagaraj ಸರ್ ಹತ್ರ ಹೋಗಿ ಕೇಳಿದ್ಕೆ, ಅಂದ್ರೆ ಅವ್ರಿಗೆ ಕಂಟಿನ್ಯೂಸ್ ಆಗಿ ಹೊರಗಡೆನೆ ಆಗ್ತಾ ಇದ್ರು, ಎಲ್ಲೂ ದೇವ್ರ ಹತ್ರ ಹೋಗೋ ಹೋಗಕ್ಕೆ ಆಗ್ತಾ ಇರ್ಲಿಲ್ಲ.
ಅಂದರೆ ದೇವಸ್ಥಾನಗಳಿಗೆ ಹೋಗೋಕ್ಕೆ ಆ ಒಂದು ಟೈಮ್ನಲ್ಲಿ ಆರೋಗ್ಯದಲ್ಲಿ ಹೊರಗಡೆ ಆಗೋ ಥರ ಹೆಚ್ಚು ಕಮ್ಮಿ ಆಗಿ ಹೋಗೋಕೆ ಆಗ್ದಂಗೆ ಆಗೋದು.
ಹೌದು, ಮಂತ್ಲಿ ಮಿನಿಮಮ್ ಏನಿಲ್ಲ ಅಂದ್ರೆ ಹದಿನೈದು ದಿವಸ ಇಪ್ಪತ್ತು ದಿವಸ ಇದೇ ಆಗ್ಬಿಡೋದು. ಅವ್ರಿಗೇನೋ ದೇವರು ಸಂಬಂಧಪಟ್ಟಾಗಿ ಇದಾಗ್ಬಾರ್ದು ಅಂತ.
ಕಂಟಿನ್ಯೂ ಹೋಗೋದು.
ಹಾಂ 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 ಅಂದರೆ ಇದು ಯಾರಿಗೂ ಈ ಥರ ಸಮಸ್ಯೆ ಇರೋಲ್ಲ, ಬಟ್ ಇವ್ರಿಗೆ ಈ ಥರ ಆಗೈತೆ.
ಅವಾಗ
ಹ್ಞೂ ಹ್ಞೂ ಹ್ಞೂ
ಹಾ ಹೌದು ಹೌದು ಸರ್. ಅದು ಅಂದ್ರೆ ತುಂಬಾ ಅದು ಒಂಥರ ತುಂಬಾ ಕೆಲಸ ಮಾಡ್ತಾ ಇತ್ತು ಅದು, ತುಂಬಾ ಮನುಷ್ಯ ತರ ತುಂಬಾ ಕೆಲಸ ಮಾಡ್ತಾ ಇತ್ತು, ಎಲ್ಲೂ ಪರಿಹಾರ ಸಿಕ್ಬಾರ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ nagaraj ಸರ್ ಹತ್ರ ಬಂದ್ಮೇಲೆ ಅವರು ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ನಿಂಬೆಹಣ್ಣು ಇಡ್ಸಿ, ಆಮೇಲೆ ಒಂದು ನೀವು ನಮಗಿದ್ ಭಾನುವಾರ ಮಂಗಳವಾರ ನೀವು ಬನ್ನಿ ಅಂತ ಹೇಳ್ಬಿಟ್ಟು ಅವ್ರ ಕೈಲಿ ಕೆಲವೊಂದು ಇವುಗಳನ್ನ ಕೊಟ್ಟ ಮೇಲೆ ಆಮೇಲೆ ಮಂಗಳವಾರ ನಮ್ಗೆ ದಾರಿ ಸಿಕ್ತು.
ಹ್ಞೂ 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 ಸೊ
ಮಂಗಳವಾರದಿಂದ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಆ, ಇವಾಗ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಪರವಾಗಿಲ್ಲ. ಈಗ ಊಟ ಮಾಡ್ತಾರೆ, ಇದ್ ಮಾಡ್ತಾರೆ, ಚೆನ್ನಾಗಿ ನಿದ್ದೆ ಮಾಡ್ತಾರೆ.
ಹ್ಞೂ ಹ್ಞೂ
ಇನ್ನೊಂದು ಇಪ್ಪತ್ತು ಇಪ್ಪತ್ತು ಪರ್ಸೆಂಟ್ ಇದೆ. ಇನ್ನೊಂದು ಎರಡು ಸರಿ ಬರಕ್ ಹೇಳಿದ್ದಾರೆ, ಕ್ಲಿಯರ್ ಆಗುತ್ತೆ ಅಂತ ಇದ್ ಮಾಡಿದ್ದಾರೆ.
ಹ್ಞೂ ಒಂದು ಸರಿ ಬಂದು ಹೋಗಿದ್ದೀರಾ ಅಷ್ಟೇ? ಈಗ ಒಂದು ಸರಿ ಬಂದು ಹೋಗಿದ್ದೀರಾ?
ಆ, ಇಲ್ಲ, ಒಂದ್ ಎರಡು ಸರಿ ಬಂದಿದೆ.
ಅಲ್ಲ, ಈಗ ಎಷ್ಟು? ಎರಡು ಸರಿ ಬಂದು ಹೋಗಿದ್ದೀರಾ, ಓಕೆ. ಮತ್ತೆ ಎರಡು ಸರಿ ಬರೋಕೆ ಕೇಳಿದ್ದಾರೆ.
ಹಾ, ಎರಡು ಸರಿ ಬಂದಿದೆ.
ಹ್ಞೂ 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 ಓಕೆ. ಈಗ ಎಷ್ಟು ವರ್ಷದಿಂದ ಇದು ಸಮಸ್ಯೆ ಇದ್ದಿದ್ದು?
ಹೌದು ಹೌದು ಹೌದು. ಅದು ಈಗ ಪರವಾಗಿಲ್ಲ ಈಗೆಲ್ಲ. ಈಗ ಸರ್, ಇತ್ತು ಒಂದು ಟೂ ಇಯರ್ಸ್ ಇಂದ ಇತ್ತು ಸರ್.
ಎರಡು ವರ್ಷದಿಂದ. ಎಲ್ಲೆಲ್ಲಿ ಹೋಗಿದ್ರಿ?
ಒಂದು ತುಂಬಾ ದೇವಸ್ಥಾನಗಳಿಗೆ ಹೋಗಿದ್ವಿ, ತುಂಬಾ ಕಡೆ ಹೋಗಿದ್ವಿ.
ಹ್ಞೂ ಆಸ್ಪತ್ರೆಗಳು,
ಆ, ಆ, ಅಂದ್ರೆ ಅವರು ತಿಂಗಳು ತಿಂಗಳಲ್ಲಿ ಏನೇ, ಹೌದು, ಆಸ್ಪತ್ರೆಗೆ ಹೋಗಿದ್ವಿ.
ಹಾಸ್ಪಿಟಲ್ಸ್ ಹೋಗಿದ್ರಾ?
ಅದೇ ತಿಂಗಳಲ್ಲಿ ಏನಿಲ್ಲ ಅಂದ್ರೂ ಒಂದು ವಾ- ಒಂದ್ ವಾರ ಅಡ್ಮಿಟ್ ಆಗ್ಬಿಡೋರು.
ಹ್ಞೂ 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 ಹ್ಞೂ
ಆ, ಇದ್ದಕ್ಕಿದ್ದಂತೆ ಅಮಾವಾಸ್ಯೆ ಹುಣ್ಣಿಮೆ ಹತ್ರ ಬಂದಾಗ ಲೋ ಬಿ ಪಿ ಆಗ್ಬಿಟ್ಟು ಅವರು, ಆಮೇಲೆ ಇದೊಂದು ಹೊರಗಡೆ ಆಗ್ಬಿಟ್ಟು ಸುಸ್ತಾಗಿ ಅಡ್ಮಿಟ್ ಆಗ್ಬಿಡೋರು. ಮಿನಿಮಮ್ ಹೋದ್ರೆ ಏನಿಲ್ಲ ಅಂದ್ರೆ ಒಂದ್ ವಾರ ಇದಾಗ ಆಸ್ಪತ್ರೆಯಿಂದ ಇದಾಗ್ಬಿಡೋದು.
ಹ್ಞೂ ಹ್ಞೂ ಇದು ರೆಗ್ಯುಲರಾಗಿ. ಹ್ಞೂ ಹ್ಞೂ ಡಾಕ್ಟರ್ಗಳೇನು ಹೇಳೋರು ಇದ್ರ ಬಗ್ಗೆ ನೋಡಿಬಿಟ್ಟು?
ಹಾ, ರೆಗ್ಯುಲರ್ ಆಗಿ ರೆಗ್ಯುಲರ್ ಆಗಿ. ಹಾ ಸರ್.
ಡಾಕ್ಟರ್ಸು ಇದ್ರ ಬಗ್ಗೆ ಏನು ಹೇಳೋರು ಅವರು?
ಡಾಕ್ಟರ್ ಸರ್ ಇದ್ರ ಬಗ್ಗೆ ಲೋ ಬಿ ಪಿ ಆಗಿದೆ, ಲೋ ಬಿ ಪಿ ಆಗ್ತಾ ಇದೆ, ಆಮೇಲೆ ರಕ್ತ ಟೆಸ್ಟ್ ಮಾಡ್ಬೇಕು, ಅದು ಇದು ಅಂತಾನೆ ಹೇಳೋರು.
ಹ್ಞೂ
ಎಲ್ಲ ಮಾಡಿದ್ರು ಏನೋ ಸಮಸ್ಯೆ ಗೊತ್ತಾಗ್ತಿರ್ಲಿಲ್ಲ. ಬಟ್ ನಮ್ಗೆ ಸಮಸ್ಯೆ ಗೊತ್ತಿತ್ತು, ಇದ್ರದೇ ಸಮಸ್ಯೆ ಅಂತ.
ಹಾಂ.
ಪರಿಹಾರ ಆಗುತ್ತೆ ಆಗುತ್ತೆ ಅಂತ ಹೋಗ್ಬಿಟ್ಟು ಎಲ್ಲೋದ್ರೂ ಪರಿಹಾರ ಆಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಆ ಇವ್ರ ಹತ್ರ ಬಂದ್ಮೇಲೆ ಪರವಾಗಿಲ್ಲ ಸರ್, ಇವಾಗೆಲ್ಲ ಇದ್ ಮಾಡ್ತಾರೆ, ಕೆಲ್ಸನೂ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಹ್ಮ್ ಇನ್ನ ಇನ್ನೊಂದ್ ಸ್ವಲ್ಪ ಲಾಸ್ಟ್ ಅಲ್ಲಿ ಇದೆ, ಅದೊಂದು ಸ್ವಲ್ಪ ಕೇಳ್ಕೊಂಡಿದೀವಿ, ಬನ್ನಿ ಅಂತ ಹೇಳಿದ್ದಾರೆ.
ಹ್ಞೂ ಓಕೆ. ಎಷ್ಟು ಅವರು ಅವ್ರದ್ದು, ನಿಮ್ಮ ಸಿಸ್ಟರ್ ಅವ್ರದ್ದು ಅವ್ರದ್ದು ಏಜ್ ಎಷ್ಟೀಗ?
ಕ್ಲಿಯರ್ ಮಾಡ್ತಾರೆ ಅಂತ ನಮ್ಗೆ ಇದಿದೆ ಸರ್. ಏಜ್ ಇವಾಗ ಫಾರ್ಟಿ, ನಲ್ವತ್ತಿದೆ.
ನಲವತ್ತು. ಮದುವೆ ಎಲ್ಲ ಆಗಿದೆಯಾ?
ಆ ಮದುವೆ ಎಲ್ಲ ಆಗಿದೆ.
ಹ್ಞೂ
ಆ ಕೆಲಸ ಮಾಡ್ತಾ ಇದ್ರು ಅವರು, ಕೆಲಸ ಮಾಡೋದು ಕೆಲಸ ಮಾಡೋದನ್ನೇ ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ ಓಕೆ, ಜಾಬ್ ಬಿಟ್ಟು ಈಗ ಮನೆಯಲ್ಲಿರೋದು.
ಆ, ಇಲ್ಲ, ಓಕೆ, ಈ ಸಮಸ್ಯೆಯಿಂದ ಅವ್ರಿಗೆ ಕೆಲಸ ಮಾಡಕ್ಕೆ ಆಗ್ತಿರ್ಲಿಲ್ಲ.
ಹಾಂ ಹಾಂ. ಈಗ ಪ್ರೆಸೆಂಟ್ ಅವರು ಈಗ ಮನೆಯಲ್ಲಿದ್ದಾರಾ?
ಇಲ್ಲ, ಈಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹಾ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಸೊ ಕೆಲಸ ಮಾಡ್ಕೊಂಡು ಇದ್ದಾರೆ.
ಹ್ಞೂ
ಆ ಇನ್ನ ಸ್ವಲ್ಪ ಇದೆ ಸರ್, ಅದನ್ನ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವ್ ನಾವೇ ಸ್ವಲ್ಪ ಊರಿಗೆ ಬಂದಿದ್ದೀವಿ, ಸರ್ನ ಮೀಟ್ ಮಾಡಿ ಅದನ್ನ ಕ್ಲಿಯರ್ ಮಾಡ್ತಾ ಕ್ಲಿಯರ್ ಮಾಡ್ತಾರೆ ಮಾಡ್ಕೊಡ್ತಾರೆ, ನಮ್ಗೆ ನಂಬಿಕೆ ಇದೆ.
ಹ್ಞೂ ಓಕೆ,
ಆಮೇಲೆ ತುಂಬಾ ಇದಿದೆ ಅವ್ರ ಹತ್ರ, ಶಕ್ತಿ ಇದೆ.
ಸೂಪರ್ ಸೂಪರ್. ಹ್ಞೂ ಓಕೆ, ಒಳ್ಳೇದಾಗಲಿ ತಮಗೆ, ಅದು ಸಮಸ್ಯೆ ಕ್ಲಿಯರ್ ಆಗಲಿ. ಸೊ ಎಲ್ಲ ಒಳ್ಳೇದಾಗಲಿ.
ನಮ್ಗೆಲ್ಲ ಫಸ್ಟ್ ದಿನಾನೇ ತೋರಿಸ್ಬಿಟ್ರು ಸರ್, ಫಸ್ಟ್ ದಿನಾನೇ ತೋರಿಸ್ಬಿಟ್ರು ಅವರು ಯಾವ ತರ ಏನು ಅಂತ ಹೇಳ್ಬಿಟ್ಟು.
ಹಾಂ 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 ಹಾಂ.
ಯಾಕಂದ್ರೆ ನಾವು ಹೋಗಕ್ಕೆ ನಮ್ಗೆ ದಾರಿ ಬಿಟ್ಕೊಡ್ತಾ ಇರ್ಲಿಲ್ಲ ಅದು.
ಹ್ಞೂ ಅಂದರೆ ಅಲ್ಲಿ ಬೇರೆ ಕಡೆ
ಅದು ದಾರಿ ಆಗೋ ತರಾನೇ ಮಾಡಿ
ಅವರೆಲ್ಲಾದರೂ ದೇವಸ್ಥಾನಗಳಿಗೆ ಹೋಗಿದ್ದ ದಿನಗಳಲ್ಲೇ, ಆ ಹೋಗ್ಬೇಕಾಗಿರೋ ದಿನಗಳಲ್ಲೇ ಹೊರ್ಗಾಗೋದು ಈ ಥರ ಎಲ್ಲ ಒಂದರಷ್ಟು ಅಡಚಣೆ ಆಗ್ತಾಯಿತ್ತು, ಹೋಗೋಕ್ಕಾಗ್ತಾ ಇರಲಿಲ್ಲ.
ಅಡಚಣೆ ಅಡಚಣೆ ಆಗ್ತಿತ್ತು.
ಹ್ಞೂ
ಮಿನಿಮಮ್ ಒಂದು ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ಆ ತರ ಕಂಟಿನ್ಯೂಸ್ ಆಗಿ ಅವ್ರಿಗೆ ಇದ.
ಸೊ ಹಂಗಾಗಿ ಅವೆಲ್ಲ ಕ್ಯಾನ್ಸಲ್ ಆಗೋವು. ಬಟ್ ಇವ್ರ ಹತ್ರಕ್ಕೆ ಬರಬೇಕಾಗಿ ಬರಬೇಕಂತ ಅಂದ್ಕೊಂಡಿದ್ದ ದಿನ ಆ ಥರ ಆಗಿಲ್ಲ.
ಹೌದು, ಇಲ್ಲ, ಅವತ್ತು ಆಗಿತ್ತು. ಅವತ್ತು ಇವ್ರು ಏನ್ ಮಾಡಿದ್ರು, nagaraj ಸರ್ ಏನ್ ಮಾಡಿದ್ರು, ಆ ಕೆಲವು ನಿಂಬೆಹಣ್ಣುಗಳು ತರಿಸು ದೇವ್ರ ಹತ್ರ ಪ್ರಾರ್ಥನೆ ನಾನೇ ಪ್ರಾರ್ಥನೆ ಮಾಡಿದೆ.
ಓಕೆ.
ಅವ್ರು ಈಚೆನೆ ಇದ್ರು, ಒಳಗ್ ಬರೋ ಇದ್ರಲ್ಲಿ ಇರ್ಲಿಲ್ಲ.
ಹ್ಞೂ ಹ್ಞೂ ಓಕೆ.
ಅವ್ರಿಗೇನ್ ಮಾಡಿದ್ರು, ಕೆಲವೊಂದು ನಿಂಬೆಹಣ್ಣುಗಳನ್ನ ಇದ್ ಮಾಡ್ಕೊಟ್ಟು ಕುಯ್ದು ಕೊಟ್ಟು ಇದ್ ಮಾಡಿದಾಗ ಅವ್ರಿಗೆ ಸ್ವಲ್ಪ ಬಿಡುಗಡೆ ಆಗಕ್ ಸ್ಟಾರ್ಟ್ ಆಯ್ತು.
ಹ್ಞೂ
ಈಚೆ ಈಚೆನೆ ಇದ್ರು, ಈಚೆಯಿಂದನೇ ಅವರು ಪ್ರಯೋಗ ಅಂದ್ರೆ ಇದ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ
ಹಂಗಾಗಿ ಅವ್ರಿಗೆ ಸ್ವಲ್ಪ ನೆಗೆಟಿವ್ ಹೋಗಕ್ಕೆ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ
ನಮ್ಗೆ ಕರ್ಕೊಂಡ್ ಬಂದಾಗ ಸುಸ್ತಾಗಿ ಇನ್ನೇನು ಹೋಗೋ ಲೆವೆಲ್ ಅಲ್ಲಿ ಇದ್ರು. ಹೋಗ್ಬೇಕಾದ್ರೆ ಅಟ್ಲೀಸ್ಟ್ ನಡ್ಕೊಂಡ್ ಬಂದ್ರು. ನಾವು ಅಲ್ಲಿಂದ ಕರ್ಕೊಂಡ್ ಹೋಗ್ಬೇಕಾದ್ರೆ ಒಂದು ಫಿಫ್ಟೀನ್ ಮಿನಿಟ್ಸ್ ಏನೇ ಇದ್ವಿ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡ್ ಹೋಗ್ಬೇಕಾದ್ರೆ ಆರಾಮಾಗಿ ನಡ್ಕೊಂಡ್ ಬಂದ್ರು.
ಹ್ಞೂ
ಆಮೇಲೆ ಅವ್ರು ಪ್ರಾರ್ಥನೆ ಮಾಡಿ ಇವತ್ತು ಮಂಗಳವಾರ ಬನ್ನಿ ಅಂತ ಹೇಳಿದ್ರು. ಮಂಗಳವಾರ ಹೋದಾಗ ನಮ್ಗೊಂದ್ ಸ್ವಲ್ಪ ಬಿಡುಗಡೆ ಸಿಕ್ಕಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರು.
ಸೊ ಇವತ್ತು ಒಂದು seventy percent eighty percent clear ಆಗೈತೆ ಸಮಸ್ಯೆ.
ಕ್ಲಿಯರ್ ಆಗಿದೆ. ಇವಾಗ ಕೆಲಸನೂ ಮಾಡ್ತಾ ಇದ್ದಾರೆ.
ಓಕೆ. ಸೊ ಒಳ್ಳೇದಾಗಲಿ ಅವ್ರಿಗೆ.
ಹಾ, ಮತ್ತೆ ಕೆಲಸ ಮಾಡೋಕ್ಕೂ ಹಾ ತುಂಬಾ ಧನ್ಯವಾದ ಸರ್.
ಹಾಂ, ಕೆಲಸ ಕೆಲಸದ್ದು
ನಿಮ್ಮ ವಿಡಿಯೋಗಳು ನೋಡಿದೀವಿ, ನಮ್ಗೊಂದು ದಾರಿ ಸಿಕ್ಕುತ್ತೆ. ಇಲ್ಲಾಂದ್ರೆ ನಮ್ಗೆ ಇಂಥವ್ರಿಗೆ ನಮ್ಮಂತವ್ರಿಗೆಲ್ಲ ಏನು ಇದಾಗಲ್ಲ, ಗೊತ್ತಾಗಲ್ಲ.
ಹ್ಞೂ ಓಕೆ. ಹ್ಞೂ ಇಲ್ಲ, ಒಳ್ಳೇದಾಗಲಿ ಅವ್ರಿಗೆ. ಇವತ್ತು ಆರೋಗ್ಯವಾಗಿದ್ದಾರೆ, ಕೆಲಸ ಮಾಡ್ತಾವ್ರೆ. ಅವ್ರಿಗೊಂದು ರೀತಿ ಇದು ಇದ್ದಿದ್ದ ಸಮಸ್ಯೆ ಕ್ಲಿಯರ್ ಅಂತ ಕಾಣಿಸ್ತಾ ಐತೆ ಅಲ್ವಾ?
ಹೌದು ಹೌದು ಹೌದು, ನಮ್ಗೆಲ್ಲ ಕಾಣಿಸ್ತಾ ಇದೆ.
ಹ್ಞೂ ಓಕೆ ಓಕೆ, ಒಳ್ಳೇದಾಗಲಿ.
ಅವ್ರು ಕರ್ಕೊಂಬಂದ್ ದಿನ ನಮ್ಗೆ ಇದ್ ಮಾಡಿದ್ರು.
ಹ್ಞೂ ಓಕೆ, ನಮಸ್ಕಾರ ಸರ್.
ತುಂಬಾ ಧನ್ಯವಾದ nagaraj ಸರ್ಗೂ ತುಂಬಾ ಧನ್ಯವಾದ.
ನಮಸ್ಕಾರ. ಹಾಂ, ಓಕೆ.
ಇವರು ಸ್ವಂತ ಅಕ್ಕ ಇವ್ರಿಗೆ.
ಹಾಂ.
ಇವ್ರ ಅಕ್ಕನಿಗೆ ಫಸ್ಟು ಬೇರೆ ಫಸ್ಟ್ ಗಂಡ ಏನೋ ತೀರೋಗಿದ್ದಾರೆ.
ಹ್ಞೂ ಹ್ಞೂ
ಆ ಗಂಡನೂ ಸೇರೋವನೆ, ಇನ್ನೊಂದು ಅವ್ನಿಗೆ ಬೇರೆ ಮದುವೆನೋ ಆಗಿದ್ದಂತೆ.
ಹ್ಞೂ ಹ್ಞೂ ಹ್ಞೂ
ಸೆಕೆಂಡ್ ಒಂದು ಮದುವೆ ಆಗುತ್ತೆ, ಅವರು ಹೆಂಡ್ತಿ ತೀರೋಗಿದ್ದಾರೆ.
ಹ್ಞೂ ಹ್ಞೂ
ಅವರಿಬ್ಬರು ಸೇರಿ ಅವ್ರು ಕಾಟ ಕೊಡ್ತಾರದು.
ಹ್ಞೂ ಓಕೆ.
ಯಾರು ಇ ಎಮ್ನ ಕಾಟ ಕೊಡ್ತಾರದು.
ಹ್ಞೂ
ಏ ಕೆಲಸ ಮಾಡೋಕ್ಕಾಗಲ್ಲ, ಫುಲ್ ಸುಸ್ತು ಅಂದರೆ ಸುಸ್ತು, ಒಂಥರ ಏನು ಎದ್ದೇಳೋಕ್ಕಾಗಲ್ಲ, ಕುತ್ಕೊಳಕ್ಕಾಗಲ್ಲ, ಆ ಮಟ್ಟಕ್ಕೆ ಇದಾಗ್ಬಿಟ್ಟಿದ್ರು.
ಹ್ಞೂ ಹ್ಞೂ
ಫಸ್ಟು ಕರ್ಕೊಂಬಂದಿದ್ರು, ನನಗೂ ಕಸ್ಟಮರ್ ನೋಡ್ತಾಯಿದ್ದೆ, ನಮ್ಮ ಡೇಟಾ ಇದೆ ಸೂಚನೆ ಕೊಟ್ಟ ಈ ಥರ ಆಗಿದ್ದಾರೆ ಅಂದೆ. ಆಮೇಲೆ ಇವ್ರು ಬಂದಿದ್ರು, ಇವರು ನಾನೆಲ್ಲ ಅವ್ರ ಯಜಮಾನ್ರು ಏನೋ ಅಂದ್ಕೊಂಡಿದ್ದೆ, ಇಲ್ಲ ನಮ್ಮ ಅಕ್ಕ ಅವರು ಅಂತೇಳಿದ್ರು.
ಹ್ಞೂ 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 ಹ್ಞೂ
ಒಳಗಡೆ ಬರ್ಬೋದು, ಇಲ್ಲ ಬೇಡ ಅಂತೇಳಿದ್ರು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಯಾವ ಯಾವಾಗಿಂದ ಹೋಗ್ತಿಲ್ಲ, ಹೋಗ್ತಾನೆ ಇದ್ದೆ ಸ್ವಾಮಿ, ಹೋಗ್ತಾನೆ ಇದ್ದೀನಿ.
ಹ್ಞೂ ಓಕೆ.
ಫುಲ್ಲು ಸುಸ್ತಾಗ್ಬಿಟ್ಟಿದ್ದಾಳೆ ಅಮ್ಮನ. ಫುಲ್ ಅಂದ್ರೆ ಹಂಗೆ ಹಿಂಗೆ ಆಗಿಲ್ಲ, ಅಷ್ಟು ಮಟ್ಟ ಇನ್ನು ಇಟ್ಕೊಂಡು ಹೋಗ್ಬೇಕು ಕೈಯಲ್ಲಿ.
ಹ್ಞೂ
ಆಮೇಲೆ ಒಂದೇ ಒಂದು ನಿಂಬೆಹಣ್ಣು ಅವರೇ ಮನ್ಸ್ಬಿಟ್ಟು ಕೊಟ್ಟೆ, ಇಲ್ಲ ನಿಂತೋಗುತ್ತೆ, ನಿಂತೋದಾದ್ಮೇಲೆ ಕರ್ಕೊಂಬನ್ರಿ, ನಾನು ಏನಿದ್ರು ಅದು ರೆಡಿ ಮಾಡಿಕೊಡ್ತೀನಿ ಅಂತ.
ಹ್ಞೂ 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 ಹ್ಞೂ
ಹಾಗೆ ಅವ್ರು ಮಾಡ್ತಾ ಮಾಡ್ತಾನೆ ಅಮ್ಮನಿಗೆ ಅಲ್ಲೇ ಒಂಥರ ಮೈಯೇ ಒಂಥರ ಫ್ರೀ ಆಗೋಯ್ತು, ಬಾಡಿ ಎಲ್ಲ ಫ್ರೀ ಆಗೋಯ್ತು, ಮಕ್ಕದಲ್ಲಂತೂ ಕಳೆ ಬರೋ ಸ್ಟಾರ್ಟ್.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಏನೋ ನಾವೇನೋ ಹೇಳಿದರೆ ಈ ಥರ ಮಾಡ್ಕೊಳ್ರ ಮನೆ ಹತ್ರ ಅಂತ ಇವ್ರು ಮಾಡಲ್ಲ ಅಂತಾರೆ.
ಹ್ಞೂ
ನಮಗೆ ಹೇಳ್ತಾರೆ, ಸ್ವಾಮಿ ನೀವೇ ಮಾಡಿಬಿಡ್ರಿ ಅದನ್ನು ಅಂತ.
ಹ್ಞೂ
ಅದಕ್ಕೋಸ್ಕರ ಮೊನ್ನೆ ಲಾಸ್ಟ್ ಟೈಮ್ ಇವ್ರಿಗೆ ಬೈದ್ಬಿಟ್ಟಿದ್ರೆ, ನಾವು ಹೇಳಿದ ಥರ ಏನೋ ನೀವು ಸಣ್ಣ ಪುಟ್ಟ ನಿಮ್ಗೇನೋ ಅಲ್ಲಿ ಹೇಳಿದರೆ ನೀವು ಮಾಡ್ಕೊಬೇಕು, ಅದನ್ನು ನೀವು ಇಲ್ಲೇ ಮಾಡ್ಕೊಂಡ್ರೆ ನೀವು ಎಲ್ಲೆಲ್ಲಿ ಏನೇನು ಮಾಡ್ಕೊಂಡ್ರೆ ಅಲ್ಲಿ ಮನೇಲಿ ಏನೋ ಪೂಜೆ ಹೇಳ್ತಾರೆ, ಆ ಪೂಜೆನ ಒಂದು ನೀವೇ ಮಾಡ್ಕೊಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಮಾಡೋದು ನಾವು ಇಲ್ಲಿ ಮಾಡ್ಕೊತೀರಿ, ಇಲ್ಲೇನೋ ಮಶಾಣದಲ್ಲಿ ಅವ್ರು ಇಳಿಸಿರೋದನ್ನ ಎತ್ಕೊಂಡೋಗಿ ಮಶಾಣದಲ್ಲಿ ಊತಾಕ್ಬೇಕು. ಅದನ್ನು
ಓಕೆ. ಆ ನಿಂಬೆಹಣ್ಣು ಏನಾದರೂ. ಹ್ಞೂ ಹ್ಞೂ
ನಿಂಬೆಹಣ್ಣು ತೆಂಗಿನಕಾಯಿ ಇಳಿಸಿರ್ತಾರೆ, ಅದು ಮೈಯಿಂದ ಇಳಿಸಿರೋದು ಏನು ಮಾಡ್ತಾರೆ, ಸ್ವಾಮಿ ನೀವೇ ಎತ್ಕೊಂಡೋಗಿ ಮಾಡಿಬಿಟ್ರಿ ಸ್ವಾಮಿ ಅಂತ.
ಹ್ಞೂ
ಆಮೇಲೆ ಅದೆಲ್ಲ ಮಾತಾಡೋಕೆ ಹೋಗಬೇಡ, ನಮಗೂ ಕೆಲಸಗಳಿರ್ತೈತೆ, ನಾವು ಹೋಗ್ಬಿಟ್ಟು ಎಲ್ಲ ಇದು ಮಾಡೋಕ್ಕಾಯ್ತದ.
ಹ್ಞೂ ಹ್ಞೂ
ಅದೇ ನಿಮ್ಮ ಕೆಲಸ ಯಾಕೆ ನೀವು ಹೋಗಿ ನಿಮ್ಮ ಕಷ್ಟದಿಂದ ಮಾಡಿದ್ರೆ ದೇವ್ರು ಇನ್ನೂ ನಿಮಗೂ ಒಳ್ಳೆ ಆಶೀರ್ವಾದ ಚೆನ್ನಾಗಿ ಮಾಡ್ತಾರೆ ನೀವು ಕಷ್ಟಪಟ್ಟಿದ್ದಕ್ಕೆ ಅಂತ ಹೇಳಿದಕ್ಕಾದ್ಮೇಲೆ ಆಮೇಲೆ ಆಯಿತು ಸರಿ ಆಯಿತು ಅಂತ ಹೇಳ್ಬಿಟ್ಟು ಇದು ಮಾಡಿದ್ವಿ.
ಹ್ಞೂ ಹ್ಞೂ
ಅಮ್ಮ ಏನೋ ಬೀಚಲ್ಲಿ ಕುಕ್ಕಿಂಗ್ ಏನು ಕೆಲಸ ಏನೋ ಮಾಡ್ತಾರೆ.
ಓಕೆ, ಹಾಂ ಹಾಂ ಹಾಂ.
ಹ್ಞೂ
ಸೊ ಈಗ ಆರಾಮಿದ್ದಾರೆ.
ಹ್ಞೂ ಆರಾಮಿದ್ದಾರೆ.
ಸೊ ಇನ್ನೊಂದು ಸರಿ ಅವ್ರು ಬರಬೇಕು ಅಂತ ಏನೋ ಹೇಳಿದ್ದೀರಾ.
ಹೌದು, ಇನ್ನೊಂದು ಟೈಮ್ ಬಂದರೆ ಸರಿ ಹೋಯ್ತದೆ.
ಹ್ಞೂ ಓಕೆ. ಸೊ ವೀಕ್ಷಕರೇ, ಇದೊಂದು ವಿಚಿತ್ರವಾದ್ದೇ ಸಮಸ್ಯೆ. ಯಾಕಂದರೆ ಹದಿನೈದು ದಿನಕ್ಕೊಂದ್ಸರಿ bleeding ಆಗುತ್ತೆ. ಅಂದರೆ ಎಲ್ಲಾದರೂ ಹೊರಗಡೆ ದೇವಸ್ಥಾನಗಳಿಗೆ ಇಂಪಾರ್ಟೆಂಟ್ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ ದಿನಗಳಲ್ಲೇ ಈ ಥರ ಹೊರಗಾಗ್ತಾಯಿದ್ರು. ಇವೆಲ್ಲನೂ ಆತ್ಮಗಳಿಂದ, ಅಂದರೆ ಅವರು ಎಷ್ಟು ಆತ್ಮಗಳಿದ್ದಿದ್ದು ಅವರಲ್ಲಿ?
ಎರಡು ಎರಡು ಒಂದು ಗಂಡು ಒಂದು ಹೆಣ್ಣು.
ಹಾಂ, ಆತ್ಮನ ಯಾರಾದರೂ ಬಿಟ್ಟಿದ್ದ ಇಲ್ಲ ಅವಾಗೆ ಬಂದಿದ್ದ?
ಬಿಟ್ಟಿರೋದಿಲ್ಲ, ಮಂಗೆ ಸೇರ್ಕೊಂಡಿರೋದು.
ಸೊ ಅವು ಡಿಸ್ಟರ್ಬ್ ಮಾಡ್ತಾಯಿದ್ವು, ಅವುಗಳೆಲ್ಲೂ ರಿಮೂವ್ ಆಗಬಾರ್ದು ಅಂತ.
ಎಲ್ಲೋ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು. ಒಂದು ಟೈಮ್ bleeding ಸ್ಟಾರ್ಟ್ ಆದರೆ ಒಂದು ವಾರ ಹದಿನೈದು ದಿವಸ ಅನ್ನೋ ಟೈಮ್ ತಿಂಗಳು ಈ ಆತ್ಮಗಳು ಎಲ್ಲೋ ಹೋಗ್ಬಾರ್ದು, ಹೋದರೆ ಕ್ಲಿಯರ್ ಆಗುತ್ತೆ ಅಂತ.
ಹಾಂ, ಅದಕ್ಕೆ ಮೂಲ ಕಾರಣ ಈ ಆತ್ಮಗಳೇನಾ? ದೇವಸ್ಥಾನಗಳಿಗೆ ಹೋಗೋ ಟೈಮ್ನಲ್ಲಿ ಈ ಥರ bleeding ಮಾಡಿಬಿಡೋವು.
ಹಾಂ, ಎಲ್ಲೋ ಹೋಗಿ ತೋರಿಸ್ಕೊಂಬಾರ್ದು ಇವರು ಅಂತ.
ಅಂದರೆ ಆಸ್ಪತ್ರೆಗಳಿಗೆ ಅವ್ರು ಹೋದಾಗ ಒಂದು ವಾರ ಅಡ್ಮಿಟ್ ಆಗಬೇಕಾಗಿತ್ತು. ಅಷ್ಟು ಸುಸ್ತಾಗಿಬಿಡ್ತಾಯಿದ್ರು, ವೀಕ್ ಆಗಿಬಿಡ್ತಾಯಿದ್ರು. ಕೆಲ್ಸಕ್ಕೆ ಹೋಗ್ತಾಯಿದ್ದವ್ರು ಕೆಲಸವನ್ನೇ ಫೈನಲ್ ಬಿಟ್ಟು ಮನೇಲಿದ್ದರು ಅನ್ನೋ ಥರ ಇತ್ತು. ಬಟ್ ಈಗ nagaraj ಅವರೆಲ್ಲ ಕ್ಲಿಯರ್ ಆದಮೇಲೆ ಈಗ ಅವರು ಪ್ರೆಸೆಂಟ್ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಆರೋಗ್ಯವಾಗಿದ್ದಾರೆ. ಇನ್ನು ಸ್ವಲ್ಪ ಸಮಸ್ಯೆನೇ ಇದೆ, ಅದನ್ನು ಇನ್ನೊಂದು ಸರಿ ಬಂದಾಗ ಸರಿ ಮಾಡ್ತೀನಂತ ನಾವು ಹೇಳ್ತಾ ಇದ್ದಾರೆ. ಅದಾಗಲಿ, ಸೊ ಆ ಕುಟುಂಬಕ್ಕೆ ಒಳ್ಳೇದಾಗಲಿ. ಇದು ಡೈರೆಕ್ಟಾಗಿ ನಿಮಗೆ ನಾನು ಈ ವಿಡಿಯೋ ಮುಖಾಂತರ ಮಾತಾಡಿಸಿ ತಿಳಿಸಿದ್ದೀನಿ. ನೆಕ್ಸ್ಟ್ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.